ಮತ್ತು ಈ ವರ್ಷದ ಕೊನೆಯ ರಾಷ್ಟ್ರೀಯ ಲೋಕ ಅದಾಲತ್ ಇದೇ ಡಿಸೆಂಬರ್ 13ರಂದು ರಾಷ್ಟ್ರದಾದ್ಯಂತ ಏರ್ಪಡಿಸಲಾಗಿದೆ. ಆ ರೀತಿ ನಮ್ಮ ತಾಲೂಕಿನಲ್ಲಿ ಕೂಡ ನಮ್ಮ ಎಲ್ಲ ನ್ಯಾಯಾಲಯಗಳಲ್ಲಿ ಈ ಕುರಿತು ರಾಜಿ ಸಂಧಾನ ಪ್ರಕ್ರಿಯೆ ಆ ದಿವಸ ಬೆಳಗ್ಗೆ 11 ಗಂಟೆಯಿಂದ ಸಂಜೆ 5 ಗಂಟೆವರೆಗೆ ನಡೆಯುತ್ತೆ. ಕಳೆದ ಬಾರಿ ನಮಗೆ ತಾವು ಮಾಧ್ಯಮ ಮಿತ್ರದವರೆಲ್ಲ ಒಳ್ಳೆಯ ಪ್ರಚಾರ ನೀಡಿದ್ರಿಂದ, ಅದೇ ರೀತಿ ನಮ್ಮ ವಕೀಲರು ಕೂಡ ಒಳ್ಳೆಯ ಸಹಕಾರ ನೀಡಿದ್ರಿಂದ ಸಾಕಷ್ಟು ಲಿಟಿಗಂಟ್ಸ್ನ ಮುಖದಲ್ಲಿ ಮಂದಹಾಸ ಮೂಡಲಿಕ್ಕೆ ರಾಜಿ ಸಂಧಾನದಿಂದ ಸಾಧ್ಯವಾಗಿದೆ. ಆ ಕುರಿತು ನಮ್ಮ ಅಧ್ಯಕ್ಷರು ತಮಗೆ ಡೀಟೇಲ್ಸ್ ನೀಡಲಿದ್ದಾರೆ. ಎಷ್ಟೆಲ್ಲ ಪ್ರಕರಣಗಳನ್ನು ನಾವು ಲೋಕ ಅದಾಲತ್ನಲ್ಲಿ ಎತ್ಕೊಂಡಿದ್ವಿ, ಅವುಗಳಲ್ಲಿ ಎಷ್ಟನ್ನು ಸಕ್ಸಸ್ಫುಲ್ಲಿ ರಾಜಿ ಸಂಧಾನ ಮೂಲಕ ನಿಕಾಲಿ ಮಾಡಿದ್ದೀವಿ ಅಂಥೇಳಿ. ಈ ಸಾರಿ ಕೂಡ ನಾವು ಹೆಚ್ಚಿನ ಪ್ರಮಾಣದಲ್ಲಿ ರಾಜಿ ಸಂಧಾನ ಮೂಲಕ ಪ್ರಕರಣಗಳನ್ನು ಇತ್ಯರ್ಥ ಮಾಡುವಂಥ ಗುರಿಯನ್ನು ಹೊಂದಿದ್ದೇವೆ. ಮೋರೋವರ್, ನಮ್ಮ ಆಡಳಿತಾತ್ಮಕ ನ್ಯಾಯಾಧೀಶರು ಇದೇ ಡಿಸೆಂಬರ್ನಲ್ಲಿ ಡಿಸೆಂಬರ್ 21ರಂದು ನಿವೃತ್ತಿ ಹೊಂದ್ತಾ ಇರೋದ್ರಿಂದ ಅವರಿಗೊಂದು ಆ್ಯಸ್ ಎ ಟ್ರಿಬ್ಯೂಟ್ ನಾವು ಒಳ್ಳೆ ನಂಬರ್ ಡಿಸ್ಪೋಸಲ್ ಕೊಡಬೇಕಂತ ಇಚ್ಛಿಸಿದ್ದೇವೆ.
ಈಗಾಗಲೇ ನಮ್ಮ ಸಾಹೇಬರು ಹೇಳಿದಂಗೆ ಈ ವರ್ಷದ ಕೊನೆಯ ಲೋಕ ಅದಾಲತ್ತನ್ನು ನಾವು ಬರುವ 13ನೇ ತಾರೀಕು ಡಿಸೆಂಬರಲ್ಲಿ ನಾವು ಅದನ್ನು ನಡೆಸ್ತಾ ಇದ್ದೀವಿ. ಇದು ರಾಷ್ಟ್ರಾದ್ಯಂತ ಇರುತ್ತೆ. ಇದರದ್ದು ಬೆನಿಫಿಟ್ಟು ಕಕ್ಷಿದಾರರು ತೊಗೊಳ್ಬೇಕಂತ ನಾವು ಇಲ್ಲಿಂದ ತಮ್ಮ ಮೂಲಕ ನಾವು ಅವ್ರಿಗೆ ಮನವಿ ಮಾಡ್ತೀವಿ. ಇನ್ನೊಂದು ವಿಶೇಷ ಏನು ಅಂತಂದರೆ, ಈ ಟ್ರಾಫಿಕ್ ಚಲನ್ ಕೇಸ್ಗಳಿದೆಯಲ್ಲ, ಟ್ರಾಫಿಕ್ ಚಲನ್ ಕೇಸ್ಗಳಲ್ಲಿ ಸ್ಟೇಟ್ ಗೌರ್ಮೆಂಟ್ದವರು ನಮ್ಮ ಲೀಗಲ್ ಸರ್ವಿಸ್ ಅಥಾರಿಟಿಯ ಮನವಿ ಮೇರೆಗೆ 50% ರಿಬೇಟ್ ಕೊಟ್ಟಿದ್ದಾರೆ. ಅಂದರೆ 1000 ರೂಪಾಯಿ ಫೈನ್ ಇದ್ದರೆ 500 ರೂಪಾಯಿ ಫೈನು ಸಣ್ಣ ಇದು ಗೌರ್ಮೆಂಟ್ದವರು ಮನ್ನಾ ಮಾಡ್ತಾರೆ. ಇನ್ನು 500 ರೂಪಾಯಿ ಫೈನು ಅವರು ಯಾರು ಟ್ರಾಫಿಕ್ ವೈಲೇಟರ್ ಇರ್ತಾರೆ ಅವ್ರು ಕಟ್ಟಿದರೆ ಸಾಕು. ಇದು ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ಇದ್ರ ನೀವು ತಮ್ಮ ಮೂಲಕ ಇದನ್ನು ನಾವು ಅವ್ರಿಗೆ ಮಾಹಿತಿ ನೀಡಲಿಕ್ಕೆ ಇಚ್ಛೆ ಪಡ್ತೀವಿ. ಏನೇನು ಟ್ರಾಫಿಕ್ ವೈಲೇಷನ್ಸ್ ಇದೆ ಅವ್ರವ್ರ ವೆಹಿಕಲ್ ಮೇಲೆ ಪರಿವಾಹನ ಆ್ಯಪಲ್ಲಿ ಅವ್ರು ಚೆಕ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ, ಅವ್ರ ವೆಹಿಕಲ್ ಮೇಲೆ ಎಷ್ಟು ಟ್ರಾಫಿಕ್ ವೈಲೇಷನ್ ಚಲನ್ಗಳಿದೆ, ಎಷ್ಟು ಅಮೌಂಟು ಚಲನ್ಗಳಿದೆ ಅಂತ ಅಲ್ಲಿ ಗೊತ್ತಾಗುತ್ತೆ. ನೀವು ಅಲ್ಲೇ ಅವರು ಪೇಮೆಂಟ್ ಗೇಟ್ವೇ ಕೊಟ್ಟಿದ್ದಾರೆ, ಅಲ್ಲಿ ಕ್ಲಿಕ್ ಮಾಡಿದರೆ 3000 ಇದ್ದಿದ್ದು ಫೈನು 1500 ರೂಪಾಯಿ ತೋರಿಸುತ್ತೆ. ಅಂದರೆ 50% ಸ್ಟೇಟ್ ಗೌರ್ಮೆಂಟ್ದವರು ರಿಬೇಟ್ ಕೊಟ್ಟಿದ್ದಾರೆ. ಅದನ್ನು ಪೇ ಮಾಡಿ ಅದರ ಸದುಪಯೋಗ ತೊಗೊಳ್ಬೇಕಂತ ನಾವು ತಮ್ಮ ಮೂಲಕ ಹೇಳ್ತೀವಿ. ಅಂತಂದರೆ 50% ಆದರೂ ನಮ್ಮ ಚಿಕ್ಕೋಡಿ ಕೋರ್ಟ್ಗಳಲ್ಲಿ 11,000 ಪ್ರಕರಣಗಳಿದೆ ಎಲ್ಲ ಕೋರ್ಟ್ಗಳಲ್ಲಿ ಸೇರಿ. ನಾವು ಈ ವರ್ಷ ಈಗ ಆಲ್ರೆಡಿ 1700 ಪ್ರಕರಣಗಳನ್ನು ನಾವು ಲೋಕ ಅದಾಲತ್ ಮುಖಾಂತರ ಬಗೆಹರಿಸಿದ್ದೀವಿ. ಈ ವರ್ಷದ ಕೊನೆಯ ಲೋಕ ಅದಾಲತ್ತು ಒಂದು ಏನಿಲ್ಲ ಅಂತಂದರೂ ಒಂದು 500ರಿಂದ 600 ಪ್ರಕರಣಗಳನ್ನ ನಾವು ಪೆಂಡಿಂಗ್ ಕೇಸ್ಗಳನ್ನ ತೊಗೊಂಡು ಅವನ್ನ ಡಿಸ್ಪೋಸ್ ಮಾಡಬೇಕಂತ ನಮ್ಮ ಏನು ಅಭಿಲಾಷೆ ಇದೆ. ಸೊ ಅದನ್ನು ನಾವು ಮಾಡಿದರೆ ಈ ಟೋಟಲ್ ನಮ್ಮ ಪೆಂಡೆನ್ಸಿದು ಒಂದು ಮೋರ್ ದೆನ್ 20% ಕೇಸಸ್ಗಳನ್ನು ನಾವು ಲೋಕ ಅದಾಲತ್ತಲ್ಲಿ ಬಗೆಹರಿಸಿದಂಗೆ ಆಗುತ್ತೆ. ಸೊ ಅಷ್ಟು ಬೆನಿಫಿಟ್ ಇದೆ ಲೋಕ ಅದಾಲತ್ತು. ಪ್ರೀ ಲಿಟಿಗೇಷನ್ ಕೇಸಸ್ಸು 44,000 ಆಗಿದೆ ಈಗ ಆಲ್ರೆಡಿ. ಇನ್ನೊಂದು 10,000 ಆಗ್ಬೋದು. ಟೋಟಲ್ ಒಂದು 55,000 ಪ್ರೀ ಲಿಟಿಗೇಷನ್ ಪ್ರಕರಣಗಳು ಮುಗೀತವೆ. ಸೊ ಇದಕ್ಕೆ ನಮ್ಮ ವಕೀಲರ ಸಂಘದ ಇವರು ಎಲ್ಲರದು ಏನು ನಮಗೆ ಕೋಆಪ್ರೇಷನ್ ಇದೆ. ಅವ್ರ ಕೋಆಪ್ರೇಷನ್ನು ಒಳ್ಳೆ ರೀತಿಯಿಂದ ಮಾಡಿದ್ದಕ್ಕೆ ನಾವು ಇಷ್ಟು ನಂಬರ್ಗಳನ್ನು ನಾವು ಲೋಕ ಅದಾಲತ್ತಲ್ಲಿ ಸಕ್ಸಸ್ ಆಗಿ ತೋರಿಸ್ಬೋದು. ಇದು ಎಲ್ಲರಿಗೂ ಇದ್ರದ್ದು ಸದುಪಯೋಗ ಮುಟ್ಟಲಿ ಅಂತ ಹೇಳಿ ನಾವು ನಿಮ್ಮ ಮೂಲಕ ನಾವು ಆಸೆ ಪಡ್ತೀವಿ. Thank you.
ಇವತ್ತು ನಾವೇನು ಬರ್ತಕ್ಕಂಥ 13ನೇ ತಾರೀಕು ರಾಷ್ಟ್ರೀಯ ಲೋಕ ಅದಾಲತ್ಲಿದೆ, ಅದು ಯಶಸ್ವಿಗೊಳಿಸಲು ಈಗಾಗಲೇ ನಮ್ಮ ಸನ್ಮಾನ್ಯ ನ್ಯಾಯಾಧೀಶರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಏನು ಹೇಳೋದಂದರೆ, ಈಗಾಗಲೇ ಹಿಂದೆ 3-4 ಲೋಕ ಅದಾಲತ್ ಏನಾಗಿದ್ದಾವೆ, ಆ ಒಂದು ಲೋಕ ಅದಾಲತ್ನಲ್ಲಿ ನಮ್ಮ ಸಂಘದ ಸದಸ್ಯರು ಪ್ರತಿಯೊಬ್ಬರು ಈ ಒಂದು ರಾಷ್ಟ್ರೀಯ ಲೋಕ ಅದಾಲತ್ ಏನು ನಮ್ಮ ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಒಂದು ಯೋಜನೆ ಇದೆ, ಅದನ್ನು ಯಶಸ್ವಿಗೊಳ್ಳಲಿಕ್ಕೆ ಸಂಪೂರ್ಣ ಸಹಕಾರ ನೀಡಿದ್ದಾರೆ. ಈ ಸರ್ತಿಯೂ ಕೂಡ ನಾವು ಹೆಚ್ಚಿನ ಹೆಚ್ಚು ಪ್ರಕರಣಗಳನ್ನು ಇತ್ಯರ್ಥ ಮಾಡಲಿಕ್ಕೆ ಮತ್ತು ಜನಸಾಮಾನ್ಯರಿಗೆ ಒಂದು ಉಚಿತ ನ್ಯಾಯ ಮತ್ತು ಒಂದು ಶೀಘ್ರ ನ್ಯಾಯ ದೊರಕಿಸಲಿಕ್ಕೆ ನಾವು ಸನ್ಮಾನ್ಯ ನ್ಯಾಯಾಧೀಶರಿಗೆ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನಾವು ಸಹಕಾರ ನೀಡ್ತೇವೆ ಅಂತ ನಮ್ಮ ಸಂಘದ ಪರವಾಗಿ ಮತ್ತು ಎಲ್ಲ ಸದಸ್ಯರ ಪರವಾಗಿ ಅವರಿಗೆ ನಾನು ಈ ಒಂದು ವೇದಿಕೆ ಮುಖಾಂತರ ಭರವಸೆ ಕೊಟ್ಟು, ಅದನ್ನು ಈ ಬರ್ತಕ್ಕಂಥ ದಿನಗಳಲ್ಲಿ ನಾವು, ನೀವು ಮತ್ತು ಪತ್ರಕರ್ತ ಮಿತ್ರರು, ನ್ಯಾಯಾಧೀಶರು ಮತ್ತು ನ್ಯಾಯವಾದಿಗಳು ಎಲ್ಲರೂ ಕೂಡಿ ಸನ್ಮಾನ್ಯ ಎಲ್ಲ ನಮ್ಮ ಜನರಿಗೆ ಒಂದು ಉಚಿತ ನ್ಯಾಯ ಸಿಗೋಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಿ ರಾಷ್ಟ್ರೀಯ ಲೋಕ ಅದಾಲತ್ತನ್ನು ಯಶಸ್ವಿಗೊಳಿಸೋಣ ಅಂತ ಹೇಳಿ ನನ್ನಿಂದ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.